ನಾನು ಇಲ್ಲಿಗೆ ಬಂದಂಥ ಸಮಯದಲ್ಲಿ ನಾನು ತಿನ್ನೋಕ್ಕೂ ಅನ್ನಕ್ಕೂ ಗೊತ್ತಿರಲಿಲ್ಲ. ನಾನು ಬದುಕಬೇಕು ಅನ್ನೋ ಆಸೆನೂ ನನಗೆ ಇಲ್ಲಿ ಮರ್ತೋಗಿದೆ.
ಅವಳೆದೆ ಅಮೃತದಿ.
ನಾನು ಬಂದ ದಿವಸ ನಾನು ಇಲ್ಲಿ ಅಮ್ಮನ ಕೇಳಿದ್ದೊಂದೇ, ನನಗೆ ಸಾವು ಕೊಟ್ಬಿಡಪ್ಪ ದೇವ್ರೆ ಅಂತ ನಾನು ಕೇಳಿದ್ದೆ.
ಕರುಣಿಸು ಕಬ್ಬಾಳಿ, ಈ ದೀನಳ ಮೊರೆ ಕೇಳಿ.
ಏನಿದು ಒಂದು ಚಿಟಿಕೆ ವಿಭೂತಿ ಪವಾಡ?
ಎಷ್ಟೊಂದು ಹೆಸರುಗಳು, ಏನಂತ ಕರೆಯಲಿ ಅಮ್ಮ.
ನಿಂಬೆಹಣ್ಣು ಹೊಡೆದ್ರೆ ನಮಗೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಗಾಡಿ ಹತ್ರ ಹೂಬತ್ತಿ ಇಕ್ಕಿ ಹೋಗಿ ವ್ಯಾಪಾರಕ್ಕೆ ನಿಂತ್ಕೊಂಡ್ರೆ ಅಮ್ಮನ ನೆನೆಸ್ಕೊಂಡು ವ್ಯಾಪಾರ ಚೆನ್ನಾಗಾಯ್ತದೆ ನಮಗೆ. ಇವಾಗೂ 6 ಕೆಜಿ 7 ಕೆಜಿ 8 ಕೆಜಿ ಬಟಾಣಿ ಓಡಿಸ್ತೀವಿ ನಾವು 10-15.
ನಿಮಗೆ ಮಾಟ ಮಂತ್ರ ಪ್ರಯೋಗ ಆಗಿದ್ರೆ ಈ ತಾಯಿ ಹತ್ರ ಬಂದ್ರೆ ಕ್ಷಣದಲ್ಲೇ ಎಲ್ಲವೂ ಮಾಯ.
ಸಾಲವು ಪದಗಳು.
ಎಲ್ಲ ಒಳ್ಳೇದಾಗಿದೆ. ತಾಯಿ ಮಹಿಮೆ ಹೇಳಕ್ಕೆ ಮಾತೇ ಇಲ್ಲ ಸರ್.
ಸಾಲವು ಪದಗಳು, ಏನಂತ ಕರೆಯಲಿ ಅಮ್ಮ.
ಬಂದಂತಹ ಭಕ್ತಾದಿಗಳ ಕಣ್ಣೀರು ಒರೆಸುತ್ತಿರುವ ಈ ಜಗನ್ಮಾತೆ.
ಏನಂತ ಹೊಗಳಲಿ ನಿನ್ನ, ಸಾಲವು ಪದಗಳು, ಸಾಲವು ಪದಗಳು.
ಈ ಥರ ಒಂದು ಉದ್ಭವ ಆಗಿರೋದು ನಮ್ಮ ಕಬ್ಬಾಳಮ್ಮನ ಕೃಪೆಯಿಂದ, ನನ್ನ ತಂಗಿ ಕೃಪೆಯಿಂದ. ಜನಗಳಲ್ಲಿ ಸಖತ್ ಸಹಕಾರ ಇದೆ, ನ್ಯಾಯ ನೀತಿ ಧರ್ಮ ಎಲ್ಲ ಕಾಪಾಡ್ತಾವಳೆ. ನನಗೆ ಮೈಕು ಜೂಮ್ ಅಂತ ಇದೆ.
ಬರವಣಿಗೆ ಮೂಲಕ ಉತ್ತರ ಕೊಡ್ತಾಳೆ ಈ ತಾಯಿ.
ತಾಯಿಯ ನೋಡೋ ಆಸೆಯ.
ಪವನ ಸುತ ಹನುಮಾನ್ ಕಿ ಶ್ರೀ ಜಗನ್ಮಾತಾ ಸರ್ವೋಮಣಿ ಅಮ್ಮಣಿ ಜಗನ್ಮಾತಾ ಕಬ್ಬಾಳಮ್ಮ ದೇವಿ ಕಿ.
ಸವಿಲಾಲಿಯ ತಾಯಿ ಹೇಳೆಯ.
ಬಂದಿರುವ ಭಕ್ತಾದಿಗಳೇ ತಾಯಿಯ ಶಕ್ತಿ ಬಗ್ಗೆ ಹೇಳ್ತಾ ಇದ್ದಾರೆ.
ಹೊಟ್ಟೆ ನೋವು ಒಂದಿದ್ದಷ್ಟೇ ಅವನು ಕರ್ಕೊಂಡೋದ ಈ ಥರ ಹೇಳಿದ್ರು. ಇಲ್ಲ ಕರ್ಕೊಬಂದೆ ಅಮ್ಮನ ಬಳಿಗೆ, ನಾನು ಉಳಿಸ್ಕೊಂಡಿದ್ದೀನಮ್ಮ ನನ್ನ ಮಗುನ.
ಮೂಕಾಸುರನನ್ನು ಕೊಂದು ಮೂಕಾಂಬೆ ನೀನಾದೆ, ಮಹಿಷನನ್ನು ಸಂಹರಿಸಿ ಚಾಮುಂಡಿ ನೀನಾದೆ.
ಅಕ್ಷರವನ್ನು ನೀಡಿ ಶಾರದೆ ನೀನಾದೆ.
ದೆವ್ವ ಭೂತ ಬಿಡಿಸಲು ಕರ್ನಾಟಕದಲ್ಲೇ ನಂಬರ್ 1 ದೇವಾಲಯ ಇದಾಗಿದೆ. ರಾಮನಗರ ಜಿಲ್ಲೆ ಹಾಗೂ ತಾಲೂಕಿನ ಕುಲದೇವತೆಯಾಗಿದ್ದಾಳೆ ತಾಯಿ ಕಬ್ಬಾಳಮ್ಮ. ಹಾಗೆಯೇ ಎಂತಹದೇ ಮಾಟ ಮಂತ್ರವಾಗಿರಲಿ, ಹಣಕಾಸಿನ ವಿಚಾರವಾಗಿರಲಿ, ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ, ದೆವ್ವ ಭೂತ ಬಿಡಿಸುವುದು ಮುಂತಾದ ಸಮಸ್ಯೆಗಳು ಖಂಡಿತ ಪರಿಹಾರವಾಗುತ್ತೆ ಅನ್ನೋ ಕಾರಣದಿಂದಾನೇ ಈ ಜಗನ್ಮಾತೆಯನ್ನ ನಂಬಿ ಬರ್ತಾರೆ ಭಕ್ತಾದಿಗಳು.
ರವಿಶಂಕರ್ ಅಂದ್ಬಿಟ್ಟು ನಾವು ಕುಂಬಳಗೋಡ ಹತ್ರ ದೇವಗಿರಿ ಅಂತೇಳಿ. ನಾನಿಲ್ಲಿ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಒಂದು 5 ವರ್ಷದಿಂದ ಬರ್ತಾ ಇದ್ದೀನಿ. ನನಗಿಲ್ಲಿ ನಮ್ಮ ಅತ್ತೆಯವರು ಇಲ್ಲಿ ಬಂದು ಬಂದು ಬೈತಾಯಿದ್ರು. ನಾನು ತುಂಬ ಕಷ್ಟದಲ್ಲಿದ್ದೆ. ಅವಾಗ ನಮ್ಮ ಅತ್ತೆಯವರು ಇಲ್ಲಿ ಕರ್ಕೊಂಬಂದು ನಮ್ಮನ್ನು ಬಿಟ್ಟರು. ನಾನು ಇಲ್ಲಿಗೆ ಬಂದಂಥ ಸಮಯದಲ್ಲಿ ನಾನು ತಿನ್ನೋಕ್ಕೂ ಅನ್ನಕ್ಕೂ ಗೊತ್ತಿರಲಿಲ್ಲ. ನಾನು ಬದುಕಬೇಕು ಅನ್ನೋ ಆಸೆನೂ ನನಗೆ ಇಲ್ಲಿ ಮರ್ತೋಗಿದೆ. ನಾನು ಬಂದ ದಿವಸ ನಾನು ಇಲ್ಲಿ ಅಮ್ಮನ ಕೇಳಿದ್ದೊಂದೇ, ನನಗೆ ಸಾವು ಕೊಟ್ಬಿಡಪ್ಪ ದೇವ್ರೆ ಅಂತ ನಾನು ಕೇಳಿದ್ದೆ. ಆದರೆ ನೀವು ಅಮ್ಮ ಹೇಳಿತ್ತು, ನಾನು ಊರು ಬಿಟ್ಟು ಬಂದು ನಮ್ಮ ಅತ್ತೆ ಮನೆ ಸೇರ್ಕೊಂಡಿದ್ದೆ 1.5 ವರ್ಷ. ಆದರೆ ಅಮ್ಮ ಹೇಳಿದ್ದು, ನಿನಗೆ ಒಂದು ವರ್ಷ ತುಂಬ ವರ್ಷಕ್ಕೆ ನಿನ್ನ ಊರು ಕಳಿಸ್ಕೊಡ್ತೀನಿ, ನೀನು ಹೆಂಗೆ ಊರಲ್ಲಿ ತಲೆ ಎತ್ಕೊಂಡು ಬಾಳ್ತಿದ್ದೆ ಅದೇ ಥರ ತಲೆ ಎತ್ಕೊಂಡು ಬಾಳ್ತೀನಿ ಅಂತ ಹೇಳಿತ್ತು. ಅದೇ ಥರ ವರ್ಷ ತುಂಬ ವರ್ಷಕ್ಕೆ ನಾನು ತಿರ್ಗಾ ನಾನು ಊರಿಗೆ ಹೋದೆ. ನಮ್ಮ ಅಪ್ಪ ಅಮ್ಮ ನನ್ನ ಜೊತೆ ಸೇರ್ಕೊಂಡೆ. ಅದೇ ಥರ ಊರಲ್ಲಿ ಏನು ನನಗೆ ಎಷ್ಟಿತ್ತೋ ಅದೇ ಥರ ಊರಲ್ಲಿ ಹೆಸರು ಕೂಡ ಬಂತು. ನಾನು ಚೆನ್ನಾಗಿದ್ದೀನಿ. ಅವತ್ತು ತಿನ್ನೋಕೆ ಅನ್ನಕ್ಕೆ ಗತಿ ಇಲ್ದಂಗಿದೆ. ಇವತ್ತು ನಾನು ಸ್ವಂತ ಪೆಂಡಲ್ ಹಾಕೊಂಡಿದ್ದೀನಿ. 5 ವರ್ಷಕ್ಕೆ 20 ಲಕ್ಷ ರೂಪಾಯಿ ಸಂಪಾದನೆ ಮಾಡಿ ಪೆಂಡಲ್ ಹಾಕೊಂಡು ನನ್ನ ಹತ್ರ ಭಟ್ರ ಕೆಲಸ, ಪೆಂಡಲ್ ಎಲ್ಲ ಒಂದು 10 ಜನ ಕೆಲಸ ಮಾಡ್ತಿದ್ದಾರೆ. ನಾನು ಸಾಯ್ಬೇಕು ಅಂತಂದು ಇದ್ದಂಥ ನನ್ನ ಈ ಸ್ಥಿತಿಗೆ ಕಬ್ಬಾಳಮ್ಮನೆ ತಂದು ನಿಲ್ಲಿಸಿದೆ. ನಾನು ಬೆಳಗ್ಗೆಯಲ್ಲಿ ಸಾಯಂಕಾಲ ಅಲ್ಲಿ ದೇವ್ರನ್ನ ದಿನಕ್ಕೆ 100 ಸತಿ ಜ್ಞಾಪಿಸ್ಕೊಂತ ಇರ್ತೀನಿ. ನಾನು ಇವತ್ತು ಬದುಕಿರೋದೇ ಕಬ್ಬಾಳಮ್ಮನ ದಸೆಯಿಂದ. ಎಲ್ಲರೂ ಬನ್ನಿ, ಕಬ್ಬಾಳಮ್ಮನ ಆಶೀರ್ವಾದ ತಗೊಳ್ಳಿ, ಎಲ್ಲರೂ ಚೆನ್ನಾಗಿರಿ ಅಂತ ಈ ಅಮ್ಮನಲ್ಲಿ ಕೇಳ್ಕೊಂತಿದ್ದೀನಿ.
ಕೇವಲ ಕರ್ನಾಟಕ ಮಾತ್ರವಲ್ಲದೆ ಹೊರ ರಾಜ್ಯದವರು ಸಹ ಕಬ್ಬಾಳಮ್ಮನ ಸನ್ನಿಧಿಗೆ ಭೇಟಿ ಕೊಟ್ಟು ಹರಕೆ ಹೊತ್ತು ಹರಕೆ ತೀರಿಸಿ ಹೋಗ್ತಾರೆ. ಈಕೆ ಸಾಮಾನ್ಯವಾದ ದೇವತೆಯಲ್ಲ, ಬೇರೆಲ್ಲ ದೇವರುಗಳಿಗಿಂತ ಬಹಳ ಶಕ್ತಿಶಾಲಿ ಪರಿಣಾಮಕಾರಿ ದೇವತೆ ಅಂತ ಇತಿಹಾಸದ ಪುರಾವೆಗಳು ಹೇಳುತ್ತೆ. ಜೊತೆಗೆ ಕಬ್ಬಾಳಮ್ಮನ ವಿಚಾರದಲ್ಲಿ ಭಯ, ಭಕ್ತಿ, ಶ್ರದ್ಧೆ ಇರಲೇಬೇಕು. ಸ್ವಲ್ಪ ವ್ಯತ್ಯಾಸವಾದರೂ ತನ್ನ ಭಯಾನಕ ಶಕ್ತಿಯನ್ನ ಅನಾವರಣಗೊಳಿಸ್ತಾಳೆ ಈ ಕಬ್ಬಾಳಮ್ಮ. ಆದ್ದರಿಂದ ಅದೆಷ್ಟೋ ಭಕ್ತರು ತಮ್ಮ ಮನೆಗೆ ಹಾಗೂ ಮನೆಯಲ್ಲಿ ಇರುವವರಿಗೆ ಯಾವುದೇ ರೀತಿಯ ವಕ್ರ ದೃಷ್ಟಿ ಬೀಳದೇ ಇರಲಿ ಅಂತ ಮನೆಗೆ ಕಬ್ಬಾಳಮ್ಮ ಕೃಪೆ ಅಂತ ಹೆಸರಿಟ್ಟಿರ್ತಾರೆ. ಅಷ್ಟರ ಮಟ್ಟಿಗೆ ಭಕ್ತರ ಮನ ಗೆದ್ದಿದ್ದಾಳೆ ತಾಯಿ ಕಬ್ಬಾಳಮ್ಮ.
ಶ್ರೀಗಂಧ ಈ ಬೊಂಬೆ ಇವಳಿಗೇಕೆ ಗಂಧವೋ?
ರಾಮನಗರ ಜಿಲ್ಲೆಯ ರಾಮನಗರ ತಾಲೂಕಿನ ಮಾಯಾಗನಹಳ್ಳಿ ಪೋಸ್ಟ್ ಕಸಬಾ ಹೋಬಳಿಯ ಸಂಗಬಸವನ ದೊಡ್ಡಿಯಲ್ಲಿರುವ ಈ ಕಬ್ಬಾಳಮ್ಮ ದೇವಿಗೆ ಇಷ್ಟು ವರ್ಷವಾದರೂ ಸಹ ಯಾವುದೇ ರೀತಿಯ ದೇವಸ್ಥಾನವಿಲ್ಲ. ಆದರೂ ಸಹ ಬರುವ ಭಕ್ತಾದಿಗಳಿಗೇನು ಕಡಿಮೆ ಇಲ್ಲ. ಜೊತೆಗೆ ಮನೆ ಮನೆಯಲ್ಲೂ ಕಳಶದ ರೂಪದಲ್ಲಿ ಕಬ್ಬಾಳಮ್ಮ ನೆಲೆಗೊಂಡಿದ್ದಾಳೆ ಅನ್ನೋದು ವಿಶೇಷ. ಜೊತೆಗೆ ಈ ಸ್ಥಳದಲ್ಲಿ ತಾಯಿಯ ವಾಗ್ದಾನವನ್ನ ಬರವಣಿಗೆಯ ಮೂಲಕ ಭಕ್ತರಿಗೆ ತಿಳಿಸಲಾಗುತ್ತೆ. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಕಬ್ಬಾಳಮ್ಮನ ದರ್ಶನಕ್ಕಾಗಿ ಹಾಗೂ ವಾಗ್ದಾನ ಕೇಳುವ ಸಲುವಾಗಿ ಭಕ್ತರು ಹೆಚ್ಚಾಗಿ ಬರ್ತಾರೆ. ಇಷ್ಟೆಲ್ಲ ವಿಶೇಷತೆಗಳು ಎಲ್ಲಿದ್ರೂ ಸಹ ಇದು ಯಾವ ಮಾಧ್ಯಮಗಳಲ್ಲೂ ಸಾಮಾಜಿಕ ಜಾಲತಾಣಗಳಲ್ಲೂ ಪ್ರಸಾರವಾಗದೇ ಇರೋದು ವಿಪರ್ಯಾಸ. ಒಬ್ಬರಿಂದ ಇನ್ನೊಬ್ಬರಿಗೆ ಹೇಳುವಂತಾಗಿ, ಒಬ್ಬರಿಗೆ ಒಳ್ಳೆಯದಾಗಿ ಅದನ್ನು ಇನ್ನೊಬ್ಬರಿಗೆ ತಿಳಿಸಿದ ನಂತರವಷ್ಟೇ ಭಕ್ತಾದಿಗಳು ಇಲ್ಲಿಗೆ ಬರುವಂತಾಗಿದೆ. ಆದ್ದರಿಂದ ರಾಜ್ಯದ ಎಲ್ಲ ಭಕ್ತಾದಿಗಳು ದಯಮಾಡಿ ಒಮ್ಮೆ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಕಬ್ಬಾಳಮ್ಮನ ಕೃಪೆಗೆ ಪಾತ್ರರಾಗಬೇಕು. ಜೊತೆಗೆ ಇಂತಹ ಶಕ್ತಿಶಾಲಿ ದೇವತೆಗೆ ಒಂದು ಸುಸಜ್ಜಿತವಾದ ದೇವಾಲಯವನ್ನು ಕಟ್ಟಲು ದಾನಿಗಳು, ಭಕ್ತಾದಿಗಳು ನೆರವಾಗಬೇಕು ಎಂಬುದು ರಾಮನಗರದ ಜನತೆಯ ಜೊತೆಗೆ ನಮ್ಮ ಮನವಿಯೂ ಕೂಡ ಆಗಿದೆ.
ಹೊನ್ನಿನ ಹೊಂಬಾಳೆ ಒಳಗೆ ತಂಬಿಟ್ಟು ತಾಮೂಟ, ಹೊನ್ನಿನ ಹೊಂಬಾಳೆ ಒಳಗೆ ತಂಬಿಟ್ಟು ತಾಮೂಟ, ತಂದೀವಿ ತಾಯಿ ಒಪ್ಪಿಸಿಕೊಳ್ಳವ್ವ ಹೊರಟೈತೆ ಮೆರವಣಿಗೆ.
ಇದು ತುಂಬ ಲಾಸ್ ಆಗಿತ್ತು. ನಾವು ವ್ಯಾಪಾರ ಮಾಡೋದೇ ಬೇಡ ಅಂದ್ಬಿಟ್ಟು ಮಗ ಗಾಡಿ ಮಾರೋಕೆ ರೆಡಿ ಮಾಡ್ಕೊಂಡಿದ್ದ. ಈ ಅಮ್ಮನಿಗೆ ಬಂದು 4 ವರ್ಷ ಆಯಿತು. ನಮ್ಗೆ ಗಾಡಿ ವ್ಯಾಪಾರ ಚೆನ್ನಾಗಾಯ್ತದೆ. ಮನೇಲೆಲ್ಲರೂ ಒಂದುಗೂಡ್ಕೊಂಡು ಚೆನ್ನಾಗಿದ್ದೀವಿ. ನಾವು ವಾರಕ್ಕೆ 15 ದಿವಸಕ್ಕೆ ಅವಾಗವಾಗ ಬಂದು ಒಯ್ತೀವಿ. ಕಷ್ಟ ಅಂದರೆ ಪಾನಿಪುರಿ ಗಾಡಿ ಹಾಕ್ತಾಯಿದ್ರು, ಹುಡುಗರು ಸ್ವಿಗ್ಗಿ ಮಾಡ್ತಾಯಿದ್ರು, ಏನು ಉಪಯೋಗ ಆಗಿಲ್ಲ ನಮಗೆ. ಹಂಗಾಗಿ ಗಾಡಿ ಹಾಕ್ತೋ, ಅದರಲ್ಲೂ ವ್ಯಾಪಾರ ಆಗಲಿಲ್ಲ. ಎಲ್ಲ ಅಂತಂತಂದು ಮನೆಗೆ ಹಾಕ್ಬಿಡೋದು, ಸುರಿದು ಬಿಡೋದು. ನಮ್ಮ ಹುಡುಗ ಅನ್ನುವ ನನಗೆ ಎತ್ತಗೋ ಹೊಂಟೋಗಂಗಾಯ್ತದೆ ಗಾಡಿ ಮಾಡಿಬಿಟ್ಟು ನಾನು ಹೊಂಟೈತೀನಿ ಅನ್ನುವ. ನಾವು ಇಲ್ಲಿ ಕರ್ಕೊಬಂದು ರೆಡಿ ಆದ್ಮೇಲೆ ನಮ್ಮ ಹುಡುಗ ಚೆನ್ನಾಗವನೆ. ಇವಾಗ ನಾವು ಅವಾಗವಾಗ ಬಂದು ಹೋಗ್ತೀವಿ. 4 ವರ್ಷದಿಂದ ಬರ್ತಾ ಇದೀವಿ ನಾವು. ಈ ಅಮ್ಮನಿಗೆ ಬಂದಿದ್ಮೇಲೆ ನಮ್ಗೆ ತುಂಬ ಒಳ್ಳೇದಾಗಿದೆ. ಅದು ಈ ಅಮ್ಮನ ನಂಬಿ ನಮ್ಮದವರು ಬಂದರೆ ಅದು ಆಗುತ್ತೆ. ಇವತ್ತು ಬಂದ್ಬಿಡುದು, ಏ ಬಂದೋ ಬಿಡು ಆ ಅಮ್ಮನ ಕಟ್ಕೊಂಡೇನು ನಮಗೆ ಅಂದರೆ ಆಗಿದ್ರೆ ಇಲ್ಲಿಗೆ ತುಂಬ ಜನ ಕರ್ಕೊಂಬಂದು ನಾನು ತೋರಿಸಿದ್ದೀನಿ, ಎಲ್ರಿಗೂ ಒಳ್ಳೇದಾಗದೆ. ಸುಮಾರು ಒಂದು 10-15 ಜನದಷ್ಟು ಕರ್ಕೊಂಬಂದಿದ್ದೀನಿ, ಎಲ್ರಿಗೂ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ. ಇಲ್ಲಿ ಬಂದ್ಮೇಲೆ ನಿಕ್ಕೊಂಡು ಮತ್ತೆ ಒಂದು ನಿಂಬೆಹಣ್ಣು ಹೊಡೆದ್ರೆ ನಮಗೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಗಾಡಿ ಹತ್ರ. ಈಗಲೂ ನಾವು ಇವಾಗೂ ಮಾಡ್ತೀವಿ ಆ ಕೆಲಸನ. ನಮ್ಮ ಮಗ ಎದ್ದು ಸ್ನಾನ ಮಾಡಿ ಅದನ್ನ ಮಖ ತೊಳೆದು ಎಲ್ಲ ಮಾಡಿ ಹೂಬತ್ತಿ ಇಕ್ಕಿ ಹೋಗಿ ವ್ಯಾಪಾರಕ್ಕೆ ನಿಂತ್ಕೊಂಡ್ರೆ ಅಮ್ಮನ್ ನೆನ್ಸ್ಕೊಂಡು ವ್ಯಾಪಾರ ಚೆನ್ನಾಗಾಯ್ತದ ನಮಗೆ. ಇವಾಗೂ 6 ಕೆಜಿ 7 ಕೆಜಿ 8 ಕೆಜಿ ಬಟಾಣಿ ಓಡಿಸ್ತೀವಿ ನಾವು. 10-15 ಸಾವಿರ ಗಂಟೆ ವ್ಯಾಪಾರ ಮಾಡ್ತೀವಿ ದಿವಸ. ಆ ದಿವಸಕ್ಕೆ ಚೆನ್ನಾಗಾಯ್ತದ ವ್ಯಾಪಾರ ನಮಗೆ.
ಸರ್ ಮಂಜುಳಾ ಅಂತ, ಮೈಸೂರಿಂದ. ಸುಮಾರು ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ. ಮೊದಲು ಬಂದಿದ್ದು ಆರೋಗ್ಯಕ್ಕೆ ಅಂತ. ಆರೋಗ್ಯ ಚೆನ್ನಾಗಾಯ್ತು, ಮಗನ ವಿದ್ಯಾಭ್ಯಾಸ ಆಯಿತು, ಈಗ ಕೆಲಸಕ್ಕೂ ಹೋಗ್ತಾ ಇದ್ದಾನೆ. ಎಲ್ಲ ಒಳ್ಳೇದಾಗಿದೆ. ತಾಯಿ ಮಹಿಮೆ ಹೇಳಕ್ಕೆ ಮಾತೇ ಇಲ್ಲ ಸರ್. ತುಂಬ ಖುಷಿ ಆಗುತ್ತೆ ಸರ್. ಎಷ್ಟು ಸಮಸ್ಯೆಯಲ್ಲಿರೋರ್ಗೆ ಒಳ್ಳೇದಾಯ್ತು ಅಂದಾಗ ಖುಷಿ ಅಲ್ವಾ ಸರ್?
ಸರ್ ನಮಸ್ಕಾರ ಸ್ವಾಮಿ. ನಾವು LIC Rajanna ತಿಪ್ಪೇವಂದೊಡ್ಡಿಯವರು. ನನ್ನ ತಂಗಿ ಲತಾ ಈ ಮಟ್ಟಕ್ಕೆ ದೇವರ ಮೇಲೆ ನಂಬಿಕೆ ಇಟ್ಟು ಈ ಮಟ್ಟಕ್ಕೆ ಬಂತಲ್ಲ, ನಮ್ಗೆ ಎಷ್ಟು ಖುಷಿ ಅಂದ್ರೆ ನಮ್ಮ ವಠಾರದಲ್ಲಿ ನಮ್ಮ ರಕ್ತ ಸಂಬಂಧದಲ್ಲಿ ಈ ತರ ಒಂದು ಉದ್ಭವ ಆಗಿರೋದು ನಮ್ಮ ಕಬ್ಬಾಳಮ್ಮನ ಕೃಪೆಯಿಂದ, ನನ್ನ ತಂಗಿ ಕೃಪೆಯಿಂದ. ಜನಗಳಲ್ಲಿ ಸಖತ್ ಸಹಕಾರ ಅದೆ, ನ್ಯಾಯ ನೀತಿ ಧರ್ಮ ಎಲ್ಲ ಕಾಪಾಡ್ತಾವಳೆ. ನನಗೆ ಮೈಕು ಜುಮ್ ಅಂತ ಅದೆ, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಕ್ಕಾಗಲ್ಲ. ಆತ್ಮಸಾಕ್ಷಿಯಿಂದ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ, ಭಕ್ತಾದಿಗಳು ಬಂದು ಸಹಕರಣೆ ಮಾಡಿದಾಗ ದೇವ್ರು ಒಳ್ಳೇದು ಮಾಡ್ತಾನೆ. ಕಾಯಿಲೆ ಏನೇ ಇದ್ರೂ ಕಾಯಿಲೆ ಕುಂದು ಕೊರತೆ ಎಲ್ಲ ನಿವಾರಣೆ ಮಾಡ್ತಾಳೆ ನಮ್ಮವ್ವ. ಈ ಉದ್ದೇಶಕ್ಕೋಸ್ಕರ ನಾನು ಇದನ್ನೆರಡು ಈ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಕ ನನ್ನ ಚಿರಋಣಿ.
ಪಂಕಜಂ ವೈಭವಾಸ್ಥಿತಧರಣಿ ಲೋಕಧಾಯಿನೇ ಸರ್ವಾಪ್ತಾಯ ಸರ್ವಮಂಗಳೇ ದೇವಿ ಸರ್ವಾಪ್ತಾಯ ವಿಶ್ವಾಪ್ತಂ ವಿಶ್ವಾಪ್ಸ ತ್ರಿಪುರ ಸುಂದರಿ ಮಾಂ ಸ್ಥಿತಾಂ ದೇವಿ ಶ್ರೀಲಲಿತಾ ಪರಮೇಶ್ವರಿ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಾ.
ಹರಿ ಓಂ ಶ್ರೀಮಾತ್ರೇ ನಮಃ, ಜಗನ್ಮಾತ್ರೇ ನಮಃ. ಈ ದಿನ ಪವಿತ್ರವಾದಂತಹ ಕಬ್ಬಾಳಮ್ಮ ದೇವಿಯ ದಿವ್ಯ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ. ದೇವಿ ಅನುಗ್ರಹ ಇರಬಹುದು, ಇವತ್ತು ದೇವಿಯ ಯಾಗ ಮಾಡುವಂತ ಅವಕಾಶ ನಮಗೆ ಸಿಕ್ಕಿದೆ. ನಾವು ಒಳ್ಳೆಯವ್ರನ್ನ ಹೇಗೆ ಗುರುತಿಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನೋಡಿ, ನನಗೆ ಸ್ನೇಹಿತ ಇದ್ದಾನೆ, ಆ ಸ್ನೇಹಿತ ಬಡವನ ಶ್ರೀಮಂತನ ಅದು ಲೆಕ್ಕ ಅಲ್ಲ, ಆತ ನನ್ನ ಜೊತೆಲಿ ಎಷ್ಟು ಪರಿಪಕ್ವವಾಗಿದ್ದ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಹಾಗೆ ದೊಡ್ಡ ದೊಡ್ಡ ಗುಡಿಗೋಪುರಗಳಿದ್ದಂತಹ ದೇವಸ್ಥಾನಗಳಲ್ಲಿ ಮಾತ್ರ ದೇವಿ ಇರಲ್ಲ. ಎಲ್ಲಿ ಸತ್ಯ ಇರುತ್ತೋ, ಎಲ್ಲಿ ಧರ್ಮ ಇರುತ್ತೋ ಆ ಸ್ಥಳದಲ್ಲಿ ದೇವಿ ಇರ್ತಾಳೆ. ಬಹುಶಃ ಅಮ್ಮನವರ ಅನುಗ್ರಹ ಇಲ್ಲಿ ಬಂದಂತ ಎಲ್ಲ ಭಕ್ತರ ಕಷ್ಟಗಳ ದೂರ ಆಗಿರೋ ಕಾರಣದಿಂದನೇ ದೇವಿ ಈ ಸ್ಥಳದಲ್ಲಿ ನೆಲೆಗೊಂಡಿದ್ದಾಳೆ. ಆಕೆಯ ಮಹಿಮೆ ಅಪಾರವಾದದ್ದು. ಕಬ್ಬಾಳಮ್ಮನ ಬಗ್ಗೆ ಏನು ಹೇಳೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಕಬ್ಬಾಳಮ್ಮನ ಬಗ್ಗೆ ತಿಳ್ಕೊಳ್ಳೋದೇನಾದ್ರು ಯಾರೂ ಇಲ್ಲ. ಮಾಟ ಮಂತ್ರ ಮೋಡಿಗಳಿಗೆ, ತಂತ್ರಗಳಿಗೆ, ಪ್ರೇತ ಬಾಧೆಗಳಿಗೆ ಎತ್ತಿದ ಕೈ ಅಂದ್ರೆ ಕಬ್ಬಾಳಮ್ಮ ದೇವಿ ಅಂತ ಹೇಳ್ತಾಳೆ. ಅನೇಕ ಅನುಭವಗಳು ಕೂಡ ನಮಗೂ ಕೂಡ ಆಗಿದೆ. ಅಂತಹ ಅಮ್ಮನವರು ಈ ದಿವ್ಯ ಕ್ಷೇತ್ರ ನಿಂತಿದ್ದಾಳೆ. ಅಮ್ಮನವರ ಅನುಗ್ರಹ ಸದಾ ಎಲ್ಲರ ಮೇಲಿರಲಿ. ಕ್ಷೇತ್ರಕ್ಕೆಲ್ಲರೂ ಕೂಡ ಬನ್ನಿ, ದೇವಿ ಅನುಗ್ರಹ ನಿಮ್ಮೆಲ್ಲರಿಗೂ ಕೂಡ ಆಗ್ಲಿ. ನಾವು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ನೀವು ಬಂದು ಅನುಭವಿಸಿ, ಆಮೇಲೆ ನೀವೇ ಮಾತಾಡ್ತೀರಾ. ಒಳ್ಳೇದಾಗ್ಲಿ. ಆಕೆ ಬಗ್ಗೆ ಹೇಳಕ್ಕೆ ಎರಡು ಮಾತೇ ಬರಲ್ಲ, ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಮಾತೃರೂಪಿ ಅವಳು ದೇವಿ. ನಾನು ಅಮ್ಮ ಅನ್ಕೊಂಡ್ರೆ ಅಕ್ಕ ನಂಗೆ ಅಮ್ಮ ಆಗ್ತಾಳೆ, ಅಥವಾ ಆಕೆ ಸರ್ವಸ್ವರೂಪಿಣಿ ಅಂತ ಹೇಳಿದ್ರೆ ನಾಗರೂಪಿ ಆಗ್ತಾಳಂತೆ ಅವಳು. ನಾವು ಆಕೆ ಮಕ್ಕಳು ಮಾತ್ರ. ಒಂದು ತಾಯಿಗೆ ತನ್ನ ಮಗುವಿನ ಅಳುವಿನ ಆರೈಕೆ ಹೇಗೆ ತಿಳಿಯಿತೋ ಹಾಗೆ ನಮಗೇನು ಬೇಕು ಅನ್ನೋದನ್ನ ಅರಸಿ ನಮಗೆಲ್ಲ ಪ್ರಾಪ್ತಿ ಮಾಡ್ತಾಳೆ ಅಂತ ಕರುಣಾಮೂರ್ತಿ ಆಕೆ. ಆಕೆಯನ್ನ ಕೇಳೋದೇ ಬೇಡ, ನಾವು ಬಂದು ನಿಂತ್ಕೊಂಡ್ರೆ ಸಾಕು, ಅವಳ ಮುಂದೆ ಅಮ್ಮ ಅಂತ ಹೇಳಿ ದೇಹಿ ಅಂದ್ರೆ ಸಾಕು, ಅನುಗ್ರಹ ಮಾಡ್ತಾಳೆ. ಆದ್ರಿಂದ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ದೇವಿ ಅನುಗ್ರಹ ನಿಮ್ಮೆಲ್ಲರೂ ಕೂಡ ಇರ್ಲಿ. ನಾನು ದೇವಿ ಅನೇಕ ರೀತಿಯ ವರ್ಣನೆಗಳನ್ನ ಮಾಡ್ತೇನೆ, ಆದ್ರೆ ನಾನು ಅತಿಯಾಗಿ ನಾನೇ ನನ್ನ ಜೀವನದಲ್ಲಿ ನಡೆದ ಘಟನೆಗಳನ್ನ ದೇವಿ ವರ್ಣನೆ ಮಾಡ್ತೇನೆ. ನಾನು ಆಗ್ಲೇ ಮಂತ್ರ ಹೇಳುವಾಗ ಅಥವಾ ಪೂಜೆ ಮಾಡುವಾಗ ಹೇಳ್ತಾ ಇರ್ತೇನೆ, ಚಿನ್ನದ ಕಿರೀಟವೇ ತಾಯಿ, ಮುತ್ತಿನ ಮೂಗುತಿಯೇ ತಾಯಿ, ಕಾಲಿನ ಗಿರಗೆಜ್ಜೆ ನಾದವೇ ತಾಯಿ ಅಂತೇಳಿ. ಕಿರೀಟ ಮಾಡೋ ಯೋಗ್ಯತೆ ನನಗಿಲ್ಲ, ಅಥವಾ ಅಷ್ಟು ಪರಿಸ್ಥಿತಿ ನಮಗಿಲ್ದನೆ ಇರಬಹುದು. ಆದ್ರೆ ನನ್ನ ಅಮ್ಮ ಹಾಗೆ ಇರ್ತಾಳೆ, ಹಾಗೆ ಇರ್ಬೇಕು ಅನ್ನೋ ಭಾವನೆ ನಾನು ತುಂಬಿಕೊಂಡಿದ್ದೀನಲ್ಲ, ಆದ್ರಿಂದ ವರ್ಣನೆ ಮಾಡ್ತೀನಿ. ಮತ್ತೆ ಕೆಲವೊಂದು ಬಾರಿ ಹೇಳ್ತೀನಿ, ಕಳಸ್ವಾಮಿ ಎನ್ನುವರು ನನ್ನ, ಕಲುಗೊಂಬೆ ಎನ್ನುವರು ನನ್ನ ಅಂತ ಹೇಳಿ.
ಯಾರು ನೋಡ್ರಿ, ಯಾರು ಉಪಾಸಕರು ಇರ್ತಾರೋ, ದೇವರ ಆರಾಧನೆ ಮಾಡಿರ್ತಾರೋ ಅವ್ರಿಗೆ ಅಂತೂ ಅಪವಾದಗಳು ತಪ್ಪಿದ್ದಲ್ಲ, ಅಪಕೀರ್ತಿಗಳಂತೂ ತಪ್ಪಿದ್ದೇ ಅಲ್ಲ. ಕಾರಣ ಹೆಂಗ್ ಗೊತ್ತಾ, ಅವ್ರ ಕೈಲಿ ಆಗಲ್ಲ, ಕೆಲವ್ರ ಕೈಲಿ ಆಗೋದಿಲ್ಲ, ಮಾಡ್ತಿರೋರ್ನ ನೋಡಿ ಸಹಿಸ್ಕೊಳ್ಳೋಕ್ಕೂ ಆಗಲ್ಲ. ಅಂತವ್ರ ನಿಂದನೆಗಳಿಗೆ ನಾವು ಕಿವಿ ಕೊಡಬಾರ್ದು ಅಷ್ಟೇನೆ. ನಾವು ಮಾಡ್ತಿರೋ ಸೇವೆ ಯಾರ್ದು? ಅಮ್ಮನವ್ರದ್ದು. ನಾವು ಮಾಡ್ತಿರೋ ಆರಾಧನೆ ಯಾರ್ದು? ದೇವಿದು. ಆಕೆಗೆ ಅರ್ಪಣೆ ಮಾಡ್ಬಿಡೋಣ, ಏನೇ ಬಂದ್ರು ಆಕೆಗೆ ಅರ್ಪಣೆ ಮಾಡ್ಬಿಡೋಣ. ಆದ್ರಿಂದನೇ ಕಳಸ್ವಾಮಿ ಎನ್ನುವರು ನನ್ನ, ಕಳುಗೊಂಬೆ ಎನ್ನುವರು ನಿನ್ನ, ಆದ್ರೂ ನೀನಿರಲು ಭಯವೇಕೆ ಎನಗೆ ತಾಯೇ ಅಂತೇಳಿ ವರ್ಣನೆ ಮಾಡೋದು. ದೇವಿ ಒಳ್ಳೇದ್ ಮಾಡ್ಲಿ. ನಮಸ್ತೆ.
ನಾವಿಲ್ಲಿ ಬಸವನಪುರ. ನಮಗೆ ಹುಷಾರಿರ್ಲಿಲ್ಲ, ನಮಗೇನೋ ಒಂಥರ ಕೈ ಕಾಲೆಲ್ಲ ಶಕ್ತಿ ಸ್ವಾಧೀನ ಕಮ್ಮಿ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದು, ಸುಸ್ತಾಗೋದು, ತಲೆ ಸುತ್ತು ಇದೆಲ್ಲ ಬರ್ತಾಯಿತ್ತು.
ಏನಾಗಿತ್ತು?
ಇಲ್ಲಿಗೆ ಬಂದು ನಮಗೆ ತುಂಬ ಒಳ್ಳೇದಾಗಿದೆ. ನಮ್ಮ ಮಕ್ಳಿಗೆ, ನಮಗೆಲ್ಲ, ನಮ್ಮ ಮಗನಿಗೂ ತುಂಬ ಒಳ್ಳೇದಾಗಿದೆ. ನಮಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡೋದು, ನಾರಾಯಣ ಹಾಸ್ಪಿಟ್ಲಲ್ಲಿ ಆಗಲಿಲ್ಲ, ಬೆಂಗಳೂರಿಗೆ ಬರೆದ್ರು. ಈಗ ಇಮಿಡಿಯೇಟ್ಲಿ ಕರ್ಕೊಂಡೋಗಿ ಅಂದ್ರು, ನಮ್ಗೆ ಆಗಿಲ್ಲ. ನಾವು ಇಲ್ಲಿಗೆ ಕರ್ಕೊಬಂದು ಅಲ್ಲಿ ಲಕ್ಷಾಂತರ ರೂಪಾಯಿ ದುಡಿಯೋ ಬದಲು ಇಲ್ಲಿ 1,000 ರೂಪಾಯಲ್ಲಿ ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ. ಅಮ್ಮನ ದಯದಿಂದ ನಾವೆಲ್ಲರೂ ಚೆನ್ನಾಗಿದ್ದೀವಿ ಮೇಡಮ್. ನಮ್ಮ ಮನೆಗೆಲ್ಲ ಒಳ್ಳೇದಾಗಿದೆ, ನಮ್ಗೆ ಯಾರಿಗೂ ತೊಂದರೆ ಇಲ್ಲ, ಎಲ್ಲರೂ ಆರಾಮಾಗಿದ್ದೀವಿ. ನಮ್ಮ ಮಕ್ಕಳು ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ನಾವು 4 ಜನಕ್ಕೆ ಎಂತ ಒಳ್ಳೇದಾಗುತ್ತೆ ಹೋಗ್ರಿ ಅಂತ ಎಲ್ಲ ನಡ್ಸ್ಕೊಡ್ತೀವಿ. ನಮ್ಮ ನಂಬರ್ ಕೇಳಿದಾರೆಲ್ಲ ನಂಬರ್ ಕೊಟ್ಟು ಇಲ್ಲಿಗೆ ಕಳಿಸ್ಕೊಡ್ತೀವಿ ಮೇಡಮ್. ಏನಿಲ್ಲ, ಆರೋಗ್ಯ ಸಮಸ್ಯೆ ಮಾತ್ರ ಇತ್ತು. ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದು ನಾವು. ಹಾಸ್ಪಿಟ್ಲಿಗೆ ತೋರಿಸಿ ಅಲ್ಲಿ ಬೇಕಾದಂಗೆ ಹೇಳಿದ್ರು, ಹೀಗೆ ಕಳ್ಳ ಮೇಲೆ ಕಳ್ಕೂತಿದೆ ಮಗನಿಗೆ, ಕರ್ಕೊಂಡು ಹೋಗ್ಬೇಕು, ಇಮಿಡಿಯೇಟ್ಲಿ ಆಪ್ರೇಷನ್ ಮಾಡ್ಬೇಕಂದ್ರು. ನಾವು ಆಗಲ್ಲ, ಕಳ್ಸ್ಕೊಟ್ಬಿಡಿ, ಆಂಬುಲೆನ್ಸ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ ಅಂದು ಕರ್ಕೊಬಂದು ನಾವು ಡೈರೆಕ್ಟ್ ಇಲ್ಲಿಗೆ ತಗೊಬಂದೆ ನಾನು ನನ್ನ ಮಗನ. ಹಾಸ್ಪಿಟ್ಲಿಗಿಲ್ಲ ಅವತ್ತು 1 ಅವರೆಲ್ಲ ಅಷ್ಟಂಗೆ ಆಗಿದ್ದಷ್ಟೇ. 6 ಗಂಟೆದು ಎಷ್ಟು ಮದ್ವೆಗೆ ಹೋಗ್ಬೇಕಾಯ್ತು, ರೆಡಿ ಆದ ಹೊಟ್ಟೆನ ಒಂದಿದ್ದಷ್ಟೇ ಅವನು. ಕರ್ಕೊಂಡೋದ ಈ ಥರ ಹೇಳಿದ್ರು, ಇಲ್ಲ ಕರ್ಕೊಬಂದೆ ಅಮ್ಮನ ಬಳಿಗೆ ನಾನು ಉಳಿಸ್ಕೊಂಡಿದ್ದೀನಮ್ಮ ನನ್ನ ಮಗನ. ಅವನಿಗೆ ಒಂಥರ ಗಾಳ ಸೂಕ್ಷ್ಮ ಇದೆ, ಎಲ್ಲಿ ಹುಣಸೆ ಮರ, ಮಾವಿನ ಮರ, ಅಮಾಸೆ ಹುಣ್ಣಿಮೆ ಕಳೆಯವರೆಗೂ ಎಲ್ಲೂ ಕಳ್ಸಂಗಿಲ್ಲ ಅಂದ್ರು. ನಿಂಬೆ ಹಣ್ಣು ಕೊಟ್ರು, ಹೂಬತ್ತಿ ಕೊಟ್ರು. ನಾವು ಮನೇಲೇ ಇಟ್ಕೊಂಡು ಹುಡುಗರು ಸವೇಸಕ್ಕೆ ಫ್ರೆಂಡ್ಸ್ ಸವೇಸ ಕಳಿಸಿಲ್ಲ. ಆಮೇಲೆ 4 ದಿನ ಕಳೆದ್ಮೇಲೆ ಅವನಾಗ ಅವನೇ ಸರಿ ಹೋದ. ಅವನ ಅಮಾಸೆ ಕಳೀತು, ಅವನು ಇದೆಲ್ಲ ಇದಾಯ್ತು, ಕ್ಲಿಯರ್ ಆಯ್ತು. ನಮ್ಗೆ ಇವಾಗ ಚೆನ್ನಾಗಿದ್ದಾನೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಅಮ್ಮನ ಶಕ್ತಿ ಬೇಕಾದಷ್ಟಿದೆ ಅಣ್ಣ. ಅದು ಅಮ್ಮ ಒಲ್ದಂಗೆ ನಾವು ನಂಬಿ ಬಂದವ್ರ ಭಕ್ತರಿಗೆ ಇಲ್ಲ ಅಂತ ಹೇಳಿಲ್ಲ, ಎಲ್ಲರಿಗೂ ಪ್ರತಿ ಶ್ರೇಷ್ಠದಲ್ಲೂ ಒಳ್ಳೇದಾಗಿದೆ. ನಾನು ಸುಮಾರು ಜನನ ಗಾರ್ಮೆಂಟ್ಸಿಂದ ಇಲ್ಲಿ ಕಳಿಸ್ಕೊಟ್ಟಿದ್ದೀನಿ, ನಂಬರು ಕೊಟ್ಟಿದ್ದೀನಿ. ನಾನು ಬೆಂಗಳೂರಲ್ಲಿ ಕೆಲಸ ಮಾಡೋದು ಗಾರ್ಮೆಂಟ್ಸಲ್ಲಿ. ಆದ್ರೆ ಯಾರೇ ಇಲ್ಲಿ ಬಂದವರು ಇಲ್ಲ ಸುಕನ್ಯಾ ಒಳ್ಳೇದಾಗಿಲ್ಲ ಅಂತ ಹೇಳಿಲ್ಲ, ಎಲ್ಲಾರು ಒಳ್ಳೇದಾಗಿದೆ ಅಂತಾನೆ ಅಡ್ರೆಸ್ ಕೇಳ್ಕೊಂಡು ಇಲ್ಲಿ ಬರ್ತಾರಪ್ಪ.
ಹಸಿದು ಬಂದವರಿಗೆ ಹಸಿದು ಬಂದವರಿಗೆ ಅನ್ನವನು ನೀಡಿ ಅನ್ನಪೂರ್ಣೆ ನೀನಾದೆ, ಅನ್ನಪೂರ್ಣೆ ನೀನಾದೆ. ಏನಂತ ಕರೆಯಲಿ ಅಮ್ಮ, ಎಷ್ಟೊಂದು ಹೆಸರುಗಳು, ಏನಂತ ಹೊಗಳಲಿ ನಿನ್ನ ಸಾಲವು ಪದಗಳು.
ನಾನಾ ಚೌಡಿಕೆಯನ್ನು ಹಿಡಿದು ಎಲ್ಲಮ್ಮ ನೀನಾದೆ, ರಕ್ಕಸರಾಸದೆ ಬಡಿದು ಮಾರಿಕಾಂಬೆ ನೀನಾದೆ.
ಕದಂಬರನು ಕಾಪಾಡಿ ಬನಶಂಕರಿಯಾದೆ, ಕದಂಬರನು ಕಾಪಾಡಿ ಬನಶಂಕರಿಯಾದೆ, ಬೆಂಗಳೂರನು ಪೊರೆದು ಬೆಂಗಳೂರನು ಪೊರೆದು ಹರಸಿ ಬಂದವಗೆ ಅಣ್ಣಮ್ಮ ನೀನಾದೆ, ಅಣ್ಣಮ್ಮ ನೀನಾದೆ. ಏನಂತ ಕರೆಯಲಿ ಅಮ್ಮ, ಎಷ್ಟೊಂದು ಹೆಸರುಗಳು, ಏನಂತ ಹೊಗಳಲಿ ನಿನ್ನ ಸಾಲವು ಪದಗಳು.
ಓಂ ಕಮಲೇ ಕಮಲಸ್ಥಿತೆ ಕಮಲೇ ಕಮಲೋದ್ಭವೇ ವಿಷ್ಣುಸ್ಥಿತೆ ವಿಷ್ಣುಪ್ರಿಯೇ ವಿಷ್ಣು ವತ್ಸಸ್ಥಲ ವಿರಾಜಿನಿ ಮಾಂ ಸ್ಥಿತಾಂ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಓಂ ಸುಮನಸ ವಂದಿತ ಸುಂದರಿ ಮಾಲ ಚಂದ್ರ ಸಹೋದರಿಯೇ ಮಮಗೆ ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳ ವಾಸಿನಿ ಮೇಘನುದೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲೆ ಮಮ. ಓಂ ಅಹಂ ದೇವೇದ ವಿದ್ಮಹೇ ವಿಷ್ಣುಪತ್ನಿ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್.